ಬಳ್ಳಾರಿ ಗ್ರಾಮಾಂತರ ಶಾಸಕರು ಮತ್ತು ಬಳ್ಳಾರಿ ಜಿಲ್ಲೆಯ ಮಾಜಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ನಾಗೇಂದ್ರ ಅವರ ಕಚೇರಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ್ತಿ ವೀರ ವನಿತೆ ಆಗಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಜಯಂತಿಯನ್ನು ನಮ್ಮ ಗ್ರಾಮಾಂತರ ಶಾಸಕರ ನಾಗೇಂದ್ರ ಅವರ ಕಚೇರಿಯಲ್ಲಿ ಇವತ್ತು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೂಡ ಬಗರ್ಹುಕುಂ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ತಿಮ್ಮನಗೌಡರು ಮತ್ತು ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಜಗನ್ನಾಥ್ ಅವರು ಮತ್ತು ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರು, ಮಹಿಳೆಯರಾಗಿರ್ತಕ್ಕಂಥ ಮಲ್ಲೇಶ್ವರರು ಮತ್ತು ಗೀತಾ ಅವರು, ಅತಾವುಲ್ಲಾ ಮತ್ತು ಸೋಷಿಯಲ್ ಮೀಡಿಯಾ ಇಮಾಮ್ ಮತ್ತು ನರೇಂದ್ರ, ಓಂಕಾರಪ್ಪ, ಕಟ್ಟೇಗೌಡ, ರುದ್ರ, ಪಾಲಕ್ಷ, ಅರುಣ್, ಹನುಮೇಶ್, ಸಿದ್ದರಾಮು, ಸಿದ್ದು ಮತ್ತು ಇಲ್ಲಿರ್ತಕ್ಕಂಥ ಗೀತಾ ಅವರು, ಸಿಡಗಿನ ಮಳೆ ಚನ್ನಬಸಪ್ಪ ಗೌಡ, ಇವರೆಲ್ಲರೂ ಸೇರಿ ಮತ್ತಿನ್ನು ಅನೇಕ ಮಂದಿ ಇವತ್ತು ಸೇರಿ ನಾವು ಈ ದಿನ ವೀರವನಿತೆಯ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಜಯಂತಿಯನ್ನು ನಾವು ಆಚರಣೆ ಮಾಡಲಾಯಿತು. ಮತ್ತು ಹೊಸದಾಗಿ ಬಳ್ಳಾರಿ ನಗರ ಜಿಲ್ಲೆಯ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಈರನಗೌಡರು ಕೂಡ ಶಾಸಕರ ಕಚೇರಿ ವತಿಯಿಂದ ಅವರಿಗೆ ಒಂದು ಕಿರು ಸನ್ಮಾನವನ್ನು ಈ ಸಂದರ್ಭದಲ್ಲಿ ಕೂಡ ಅವರಿಗೆ ನೆರವೇರಿಸಿಕೊಡಲಾಯಿತು. ಮತ್ತು ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಗ್ರಾಮಾಂತರ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರು, ನಾಗೇಂದ್ರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಸೇರಿ ಶಾಸಕರ ಕಚೇರಿಯಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈ ದಿನ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಕೂಡ ಅದೇ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಮತ್ತು ಸರಳ ಮತ್ತು ಸಂಭ್ರಮವಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ಕೂಡ ಇವತ್ತು ರಾಜ್ಯ ಸರ್ಕಾರ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಕಿತ್ತೂರು ರಾಣಿ ಚೆನ್ನಮ್ಮದ ಇತಿಹಾಸಕ್ಕೆ ನಾವು ನೋಡಿದಾಗ ಮತ್ತು ನಾವು ಇತಿಹಾಸದಲ್ಲಿ ಏನು ಸ್ವಾತಂತ್ರ್ಯ ಸಂಗ್ರಾಮ ಆರಂಭಕ್ಕಿಂತ ಮುಂಚೆ ಕಿತ್ತೂರು ಸಂಸ್ಥಾನ ಕಿತ್ತೂರು ರಾಣಿ ಚೆನ್ನಮ್ಮ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಆರಂಭ ಆಯ್ತು ಅಂತ ಹೇಳಿದ್ರೆ ಕೂಡ ತಪ್ಪಾಗಲಾರದು. ಏನು 1824ರ ಕಿತ್ತೂರು ರಾಣಿಯ ಮತ್ತು ಬ್ರಿಟಿಷರ ಮಧ್ಯದಲ್ಲಾಗಿರ್ತಕ್ಕಂಥ ಒಂದು ಘನಘೋರ ಯುದ್ಧದಲ್ಲಿ ಮಹಿಳೆ ಆಗಿರ್ತಕ್ಕಂಥ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಬ್ರಿಟಿಷರನ್ನು ಸದೆಬಡೆದು ಬ್ರಿಟಿಷರನ್ನು ಸೋಲಿಸಿ ಮತ್ತು ಈ ಭಾರತದ ಒಂದು ಸ್ವಾತಂತ್ರ್ಯಕ್ಕ ಮತ್ತು ಬ್ರಿಟಿಷರನ್ನು ಹೋಗ್ಲಾಡಿಸ್ಬೇಕಂತ ಹೇಳೋರು ಮೊದಲ ಒಂದು ಹೆಜ್ಜೆ ಹಾಕಿರ್ತಕ್ಕಂಥ ಮಹಿಳೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವರು. ಅವತ್ತೇನು ಕಿತ್ತೂರು ರಾಣಿ ಚೆನ್ನಮ್ಮ ಹಾಕಿಕೊಟ್ಟ ಹಾದಿ, ಸಂಗೊಳ್ಳಿ ರಾಯಣ್ಣ ತೋರ್ಸಕ್ಕಂತ ಹಾದಿ ಮತ್ತು ಎಷ್ಟೋ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಅಷ್ಟೂ ಬಲಿದಾನಗಳಿಗೆ ಮುಕ್ತಿ ಮತ್ತು ಅವರ ಆಸೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಇವತ್ತು ಬ್ರಿಟಿಷರನ್ನು ಹೋಗಲಾಡಿಸಿ ಬ್ರಿಟಿಷರನ್ನು ಮುಕ್ತ ಮಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಪಾರ್ಟಿ ಅದು ಕಾಂಗ್ರೆಸ್ ಪಕ್ಷ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಸಂಗೊಳ್ಳಿ ರಾಯಣ್ಣ ನಮ್ಮ ಸಿದ್ದರಾಮಯ್ಯ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ನಡೀತಾ ಇದೆ. ಹಲವಾರು ಯೋಜನೆಗಳು ತಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಏನು ತಾಯಿ ಚೆನ್ನಮ್ಮ ಅವ್ರು ಏನ್ ಕನ್ಸ್ ಕಂಡಿದ್ರಲ್ಲ ಬಡವರ ಏಳಿಗೆಗೆ, ಅದೇ ರೀತಿಯಲ್ಲಿ ಸಿದ್ದರಾಮಯ್ಯ ಕೂಡ ಬಡವರ ಏಳಿಗೆಯನ್ನು 5 ಗ್ಯಾರಂಟಿಗಳು ತಂದು ಇವತ್ತು ಕಾರ್ಯಕ್ರಮ ಮಾಡ್ತಿದ್ದಾರೆ. ಗೃಹಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಗೃಹಲಕ್ಷ್ಮಿ, ಈ ತರ 5 ಕಾರ್ಯಕ್ರಮಗಳು ಇವತ್ತು ತಂದು ಇವತ್ತು ಬಡವರಿಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಒಂದು ವರ್ಷದ ಬಜೆಟ್ 52,000 ಕೋಟಿ, ಇಲ್ಲಿವರೆಗೆ ಸೇರಿದ್ರೆ 96,000 ಕೋಟಿ, ಅಂದ್ರೆ 1 ಲಕ್ಷ ಕೋಟಿಯನ್ನು ಇವತ್ತು ಬಡವರಿಗಾಗಿ ಮೀಸಲಿಟ್ಟು ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಅದು ಸನ್ಮಾನ್ಯ ನಮ್ಮ ಸಿದ್ದರಾಮಯ್ಯ ಮತ್ತು DK Shivakumar ಇವತ್ತು ಬಡವರ ಪರ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ಈ ಸಂದರ್ಭದಲ್ಲಿ ನಾವು ನೆಲ್ಲಿಲೇಬೇಕು. ಕಿತ್ತೂರು ರಾಣಿ ಚೆನ್ನಮ್ಮ ಅಣಿತಿ ಏನಾಗಿತ್ತು, ಅವರ ಆಸೆ ಏನಾಗಿತ್ತು, ಸಂಗೊಳ್ಳಿ ರಾಯಣ್ಣವರ ಅವ್ರ ಏನ್ ಕನಸಾಗಿತ್ತು, ಅದು ಸಿದ್ದರಾಮಯ್ಯರು DK Shivakumar ಅವರು ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತೇನು ಕಿತ್ತೂರು ಸಂಸ್ಥಾನ ಯಾವ ರೀತಿಯಲ್ಲಿ ಇವತ್ತು ಹೋರಾಟ ಮಾಡಿ ಕಿತ್ತೂರಿನ ಹೆಸರು ಉಳಿಸೋ, ಅದೇ ರೀತಿಯಲ್ಲಿ ಇವತ್ತು ಬಳ್ಳಾರಿ ಗ್ರಾಮಾಂತರದಲ್ಲಿ ಕೂಡ ಸನ್ಮಾನ್ಯ ನಾಗೇಂದ್ರ ಕೂಡ ಅದೇ ನಿಟ್ಟಿನವರು ಕೆಲಸ ಮಾಡ್ತಿದ್ದಾರೆ. ಇವತ್ತು ಅವರು ಬಳ್ಳಾರಿ ಜಿಲ್ಲೆಯಲ್ಲಿ ಇವತ್ತು ಎಲ್ಲರೂ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಹೋಗಿ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ತಮ್ಮದೇ ಆತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷ ಕಟ್ತಾ ಇದ್ದಾರೆ, ತಮ್ಮದೇ ಆಗ್ತಕ್ಕಂಥ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅನ್ನು ಸದೃಢ ಮಾಡ್ತಕ್ಕಂಥ ಕೆಲಸ ಅವರು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ನಾವು ಹಿಂದೆ ಕಾಂಗ್ರೆಸ್ ಅನ್ನು ಬಳ್ಳಾರಿಯಲ್ಲಿ ಭದ್ರಕೋಟೆ ಅಂತ ಕರಿತಿದ್ವಿ. ಅದಾದ್ಮೇಲೆ ನಮಗೇನು ಮೊದಲ ಗೆಲುವು ಸಿಕ್ಕಿದ್ದು 2014, ಅದು ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದಲ್ಲಿ ಗೋಪಾಲ್ ಕೃಷ್ಣ ಅವರು ನಮ್ಮ 2014ರಲ್ಲಿ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಮುನ್ನೆಲೆಗೆ ಬಂತು ಮತ್ತು ಉಗ್ರಪ್ಪರ ಉಪಚುನಾವಣೆಯಲ್ಲಿ ಮತ್ತು ನಾವು ಸಂಸದರಾದ್ವಿ. ಅದಾದ್ಮೇಲೆ ನಾಗೇಂದ್ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಮೊದಲ ಗೆಲುವು ನಮಗೆ ನಾಗೇಂದ್ರ ಅವರು 2018ರಲ್ಲಿ ತಂದುಕೊಟ್ರು. ಅದೇ ರೀತಿಯಲ್ಲಿ 2023ರಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ನಾಗೇಂದ್ರ ಅವರು ಈ ಗೆಲುವು ತಂದುಕೊಟ್ರು. ಅದೇ ರೀತಿಯಲ್ಲಿ 2024ರಲ್ಲಿ ಮತ್ತೆ ನಾವು ಸಾರ್ವತ್ರಿಕ ಭಾರತದ ಲೋಕಸಭಾ ಚುನಾವಣೆ ಮತ್ತೆ ಗೆದ್ದಿವಿ. ಕಾಂಗ್ರೆಸ್ನ ಇತಿಹಾಸ ಮತ್ತೊಮ್ಮೆ ಮರುಕಳಿಸ್ತಾ ಇದ್ದು ಆ ನಿಟ್ಟಿನಲ್ಲಿ ನಾಗೇಂದ್ರ ಅವರು ಮುಂಚೂಣಿಯಲ್ಲಿ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಯಾಕಂದ್ರೆ 18ರಲ್ಲಿ ಕಾಂಗ್ರೆಸ್ ಗೆದ್ದಿದೆ, 2023ರಲ್ಲಿ ಕಾಂಗ್ರೆಸ್ ಗೆದ್ದಿದ್ರೆ, ಮತ್ತೆ 2024ರಲ್ಲಿ ಕೂಡ ಕಾಂಗ್ರೆಸ್ ಗೆದ್ದಿದೆ. ಇದು ಕಿತ್ತೂರು ರಾಣಿ ಚೆನ್ನಮ್ಮನ ಹಾದಿಯಲ್ಲಿ ನಡೀತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮನ ನಾವೆಲ್ಲ ಸಂತತಿಗಳು, ವಂಶಸ್ಥರು. ನಾಗೇಂದ್ರ ಕೂಡ ಮುಂದೆ ಅವ್ರು ಇವತ್ತು ಏನು ಯಾವುದೇ ರೀತಿಯಲ್ಲಿ ಕಪ್ಪು ಚುಕ್ಕಿ ಇರ್ತಕ್ಕಂಥ ನಾಯಕ, ಯಾವುದೇ ಒಂದು ಭ್ರಷ್ಟಾಚಾರದ ಆರೋಪಗಳನ್ನು ಬಂದಿರತಕ್ಕಂಥ ಬಿಜೆಪಿ ಆರೋಪ ಈಗಾಗಲೇ SIT ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ. ಅವರು ಈಗೇನು ಬರ್ತಕ್ಕಂಥ ಒಂದು ಸಂಪುಟ ಒಂದು ವಿಸ್ತರಣೆ ಇರ್ಬೋದು, ಹೊಸ ಸಂಪುಟದಲ್ಲಿ ಕೂಡ ಬಳ್ಳಾರಿಯಿಂದ ಅವರು ಸಚಿವರಾಗಬೇಕಂತೇಳಿ ಇರ್ತಕ್ಕಂಥ ಎಲ್ಲಾರ್ದು ಬಳ್ಳಾರಿಯ ಕೂಗಿದೆ. ಆ ನಿಟ್ಟಿನಲ್ಲಿ ಆಗ್ಲೇಬೇಕು ಅಂತ ನಾವು ಬಯಸ್ತಾ ಇದೀವಿ. ಯಾಕೆಂದ್ರೆ ಈ ಮೋಸ ವಂಚನೆ ರಾಯಣಿಗೂ ತಪ್ಪಿಲ್ಲ, ಕಿತ್ತೂರು ರಾಣಿನಿಗೂ ತಪ್ಪಲೇ ಇಲ್ಲ, ಅದೇ ರೀತಿ ನಾಗೇಂದ್ರರಿಗೂ ತಪ್ಪಲೇ ಇಲ್ಲ. ಅದರ ಇತಿಹಾಸ ಹೇಳ್ತಾ ಇದೆ, ರಾಣಿ ಹೊನ್ನಮ್ಮ ಚೆನ್ನಮ್ಮರಿಗೆ ಮೋಸ ಆಗಿದೆ, ರಾಯಣಿಗೂ ಮೋಸ ಆಗಿದೆ, ನಾಗೇಂದ್ರ ಕೂಡ ಮೋಸ ಆಗಿದೆ. ಅದ್ರ ಇತಿಹಾಸದಲ್ಲಿ ಸುಳ್ಳು ಮಾಡಿದಾರೆ ಯಾರು, ಪಿತೂರಿ ಮಾಡಿದಾರೆ ಯಾರು, ಕುತಂತ್ರ ಮಾಡಿದಾರೆ ಯಾರು ಅನ್ನೋದು ಇತಿಹಾಸದಲ್ಲಿ ಯಾವತ್ತಿಗೂ ದಾಖಲಾಗ್ತತೆ. ಅದು ಬಿಜೆಪಿ ಮನಗಾಣಬೇಕು. ತಮ್ಮ ಎಷ್ಟೇ ಷಡ್ಯಂತ್ರ ಎಷ್ಟೇ ಕುತಂತ್ರ ಮಾಡಿದ್ರು ಕೂಡ ನಾಗೇಂದ್ರ ಅವರನ್ನು ಸಚಿವ ಸ್ಥಾನ ತಪ್ಪಿಸೋಕೆ ಬಿಜೆಪಿ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅವರು ಕ್ಷೇತ್ರವನ್ನು ಮತ್ತು ಪಕ್ಷವನ್ನು ಬೆಳೆಸ್ತಕ್ಕಂಥ ನಾಯಕ ರಾಯನ ರೂಪದಲ್ಲಿ ಯಾರನ್ನ ನಮಗೆ ಕಂಡ್ರೆ ನಮ್ಮ ಭಾಗದಾಗ ನಮಗೆ ನಾಗೇಂದ್ರ ಕಾಣ್ತೇಳಕ್ಕೆ ಬಯಸ್ತೀನಿ. ಈ ದಿನ ಚೆನ್ನಮ್ಮ ಅವರ ಜಯಂತಿ ಇರೋದ್ರಿಂದ ನಾವು ಸ್ಮರಣೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ತಾಯಿ ಸೋನಿಯಾ ಗಾಂಧಿ ಅವರು ಇವತ್ತು ಚೆನ್ನಮ್ಮ ಅವರು ಆತರ ನೋಡಕ್ ನಾವು ಬಯಸ್ತಾ ಇದ್ವಿ. ಕರ್ನಾಟಕದಿಂದ ನಮ್ಮ ನಾಗೇಂದ್ರ ರಾಯಣ್ಣ ಅಂತ ಹೇಳಕ್ ನಾವು ಬಯಸ್ತಾ ಇದೀವಿ. ಈ ದಿನ ಸುದಿನ ಇವತ್ತು ನಾವು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟ ಸರಳವಾದ ಕಾರ್ಯಕ್ರಮದಲ್ಲಿ ಇದು ನಮ್ಮ ಪ್ರತಿ ಹಳ್ಳಿಯಲ್ಲಿ ಕಾಂಗ್ರೆಸ್ನಲ್ಲಿ ರಾಯಣ್ಣವರಿದ್ದಾರೆ, ದೇಶದಲ್ಲಿ ರಾಯಣ್ಣರಿದ್ದಾರೆ, ಕಾಂಗ್ರೆಸ್ ಅಲ್ಲಿ ದೇಶದ ಎಲ್ಲ ರಾಯಣ್ಣರಿದ್ದಾರೆ, ತಪ್ಪಾಗ್ಲಾರ್ದು ಅಂತ ಹೇಳ್ತಾ.
ನನ್ನ ಹೆಸರು ಮಲ್ಲೇಶ್ವರಿ ಅಂತ, ಬಳ್ಳಾರಿ ಗ್ರಾಮಾಂತರ, ಬಳ್ಳಾರಿ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಬಳ್ಳಾರಿ ಜಿಲ್ಲೆಯ ಉಪಾಧ್ಯಕ್ಷ ಆಗಿದ್ದೀನಿ. ಇವತ್ತು ನಮ್ಮ ಮಾಜಿ ಸಚಿವರು ಅಂತ ಹೇಳಕ್ಕೆ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ಮುಂದಿನ ದಿನದಲ್ಲಿ ಖಂಡಿತವಾಗಿ ನಮ್ಮ ನಾಗೇಂದ್ರ ಸರ್ ಸಚಿವರು ಆಗೇ ಆಗ್ತಾರೆ.
ಸೂರ್ಯ ಚಂದ್ರಗೆ ತಪ್ಪಿಲ್ಲ ಗ್ರಹಣ ಅನ್ನೋದು. ಅವ್ರಿಗೊಂದ್ ಕೆಟ್ಟ ಟೈಮ್ ಈ ವಿರೋಧಿಗಳು ಮಾಡ್ತಾ ಇರೋ ಒಂದು ಕುತಂತ್ರದಿಂದ ಈ ತರ ಆಗ್ತಾ ಇದೆ. ಮುಂದೆ ಖಂಡಿತವಾಗಿ ಅವ್ರು ಆಗ್ತಾರೆ. ವಿಶೇಷವಾಗಿ ಏನಂದ್ರೆ, ಅವ್ರ ಕಚೇರಿಯಲ್ಲಿ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಜಯಂತಿಯನ್ನು ಆಚರಣೆ ಮಾಡಿ ಇವತ್ತು ನಮ್ಮನ್ನ ಮಹಿಳೆಯರನ್ನ ಗುರುತಿಸಿ ಒಂದು ಸನ್ಮಾನ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೆ ಕೃತಜ್ಞತೆ. ಅವ್ರು ಯಾವತ್ತೂ ಮಹಿಳೆಯರ ಪರವಾಗಿ ಇದ್ದೇ ಇದ್ದಾರೆ. ನಾಗೇಂದ್ರ ಸರ್ ಮುಂದಿನ ದಿನದಲ್ಲೂ ಇರ್ತಾರೆ, ಈಗ್ಲೂ ಇದ್ದಾರೆ. ಮುಂದೆ ಅವ್ರು ಖಂಡಿತವಾಗಿ ಬಂದೇ ಬರ್ತಾರೆ, ಸಚಿವರು ಆಗೇ ಆಗ್ತಾರೆ ಅನ್ನೋ ನಂಬಿಕೆ ಇದೆ. ಅವರ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಕ್ರಮಗಳನ್ನ ನೋಡಿ ಖಂಡಿತವಾಗಿ ಅವ್ರು ಆಗೇ ಆಗ್ತಾರೆ.
ಇದು ಸೂರ್ಯ ನ್ಯೂಸ್ ಕನ್ನಡ.